ಹಾಯ್ ಹಲೋ ನಮಸ್ಕಾರ, karavali malnad vlogs and recipe ಚಾನೆಲಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಮಾಡ್ತಾಯಿದ್ದೀನಿ ತುಂಬ ರುಚಿಕರವಾದ, ತುಂಬಾ ಬೇಗನೆ ಮಾಡುವಂತಹ ಮಟನ್ ಕೈಮಾ ಉಂಡೆ ಸಾರು. ಫಸ್ಟ್ ನಾನಿಲ್ಲಿ ಮಸಾಲೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಗ್ಯಾಸ್ ಮೇಲೆ ಒಂದು ಹಂಚನ್ನು ಇಟ್ಟು ಅದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಇವಾಗ ಇಪ್ಪತ್ತರಿಂದ ಇಪ್ಪತ್ತೈದು ಸಿಪ್ಪೆಯನ್ನು ಬಿಡಿಸಿದಂತಹ ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಎರಡು ಹಸಿಮೆಣಸಿನ್ಕಾಯಿ. ಖಾರ ಏನಾದ್ರು ಜಾಸ್ತಿ ಬೇಕಾದವರು ಜಾಸ್ತಿ ಹಸಿಮೆಣಸಿನ್ಕಾಯಿ ಹಾಕೋಬೋದು. ಒಂದು ಪೀಸ್ ಚಕ್ಕೆ, ಅರ್ಧ ಸ್ಟಾರ್ ಹೂವು, ಚಕ್ರ ಮೊಗ್ಗು ಅಂತೀವಲ್ಲ ಅದು, ನಾಲ್ಕರಿಂದ ಐದು ಲವಂಗ, ಜಾವಿತ್ರಿ, ಚಿಕ್ಕ ತುಂಡು ಜಾಯಿಕಾಯಿ, ಒನ್ ಟೇಬಲ್ ಸ್ಪೂನಷ್ಟು ಕಾಳುಮೆಣಸು, ಒನ್ ಟೇಬಲ್ ಸ್ಪೂನಷ್ಟು ಸೋಂಪು ಕಾಳು, ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ, ಚಿಕ್ಕ ತುಂಡು ಶುಂಠಿ, ಎರಡು ಟೇಬಲ್ ಸ್ಪೂನಷ್ಟು ಧನಿಯಾವನ್ನು ನಾನು ಸೇರಿಸಿದ್ದೇನೆ. ಹಾಗೂ ಎರಡು ಒಣಮೆಣಸಿನ್ಕಾಯಿ ಹಾಕಿದ್ದೇನೆ. ಈ ಒಣಮೆಣಸಿನ್ಕಾಯಿ ತುಂಬ ಖಾರ ಇದೆ, ಅದಕ್ಕೋಸ್ಕರ ನಾನು ಎರಡೇ ಯೂಸ್ ಮಾಡಿದ್ದು. ನಿಮಗೇನಾದರೂ ಖಾರ ಜಾಸ್ತಿ ಕಮ್ಮಿ ಬೇಕಿದ್ದರೆ ಖಾರಕ್ಕನುಗುಣವಾಗಿ ಹಸಿಮೆಣಸಿನ್ಕಾಯಿ, ಕಾಳುಮೆಣಸು ಹಾಗೂ ಒಣಮೆಣಸಿನ್ಕಾಯಿಯನ್ನು ಸೇರಿಸ್ಕೋಬೋದು. ಅದು ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ನಾನು ತುರಿದಂತಹ ತೆಂಗಿನಕಾಯಿಯನ್ನು ಒಂದು ಬೌಲಿನಷ್ಟು ಸೇರಿಸಿದ್ದೇನೆ. ಇದಕ್ಕೆ ಸ್ವಲ್ಪ ಅರಿಶಿಣದ ಪುಡಿ ಸೇರಿಸಿ ಈ ಮಸಾಲೆನ ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ಇದಕ್ಕೆ ನಾನು ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಪುದೀನ ಸೊಪ್ಪನ್ನು ಸೇರಿಸ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಫ್ರೈ ಆದಮೇಲೆ ಲಾಸ್ಟಿಗೆ ಗ್ಯಾಸ್ ಆಫ್ ಮಾಡ್ತೀವಲ್ಲ, ಆ ಟೈಮಲ್ಲಿ ಸ್ವಲ್ಪ ಇದಕ್ಕೆ ಪುಟಾಣಿನ ಸೇರಿಸ್ಬೇಕು. ಇವಾಗ ಇದು ಕಂಪ್ಲೀಟಾಗಿ ತಣ್ಣಗಾದ ಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ.
ಈ ಮಸಾಲೆನ ರುಬ್ಬಬೇಕಿದ್ರೆ ತುಂಬ ನೀರನ್ನು ಸೇರಿಸಬೇಡಿ. ಒಂದು ಸ್ವಲ್ಪ ಗ್ರೈಂಡ್ ಮಾಡಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಸ್ವಲ್ಪ ಮಸಾ ನೀರನ್ನು ಸೇರಿಸಿ. ಇದಕ್ಕಿವಾಗ ಒನ್ ಟೇಬಲ್ ಸ್ಪೂನಷ್ಟು ಹುಣಸೆಹಣ್ಣಿನ ಪೇಸ್ಟನ್ನು ರೆಡಿ ಮಾಡಿಟ್ಟಿದ್ದೆ, ಅದನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ನೀವು ಬೇಕಾದರೆ ಡೈರೆಕ್ಟಾಗಿ ಹುಣಸೆ ಹಣ್ಣನ್ನು ಹಾಕ್ಬೋದು. ಸ್ವಲ್ಪ ನೀರನ್ನು ಹಾಕಿದ್ದೇನೆ. ಈ ಮಸಾಲೆ ರುಬ್ಬಬೇಕಿದ್ರೇ ಉಪ್ಪು ಸೇರಿಸಬೇಕು, ಬಟ್ ನನಗಿಲ್ಲಿ ಮರ್ತೋಗಿದೆ. ನಾನು ನೆಕ್ಸ್ಟು ಅರ್ಧ ರುಬ್ಬಾದ್ಮೇಲೆ ಮತ್ತೆ ಉಪ್ಪನ್ನು ಹಾಕ್ತಾನೆ ಹಾಕ್ತೀನಿ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಫಸ್ಟಿಗೆ ಉಪ್ಪನ್ನು ಹಾಕಬೇಕು ಮಸಾಲೆ ರುಬ್ಬಬೇಕಿದ್ರೆ. ಏನಾದ್ರು ಮರ್ತೋದ್ರೂ ಮಧ್ಯದಲ್ಲೂ ಉಪ್ಪನ್ನು ಹಾಕ್ಬೋದು. ನೋಡಿ ಸ್ನೇಹಿತರೆ, ಮಸಾಲೆ ನೈಸಾಗಿ ರುಬ್ಬಾಗಿದೆ. ಮಸಾಲೆ ರುಬ್ಬಿದಂಥ ಮಸಾಲೆ ಮಾತ್ರ ಗಟ್ಟಿಯಾಗಿರಬೇಕು. ಇವಾಗ ರುಬ್ಬಿದಂಥ ಮಸಾಲೆಯಲ್ಲಿ ಸ್ವಲ್ಪ ಮಸಾಲೆನ ಒಂದು ಸಪ್ರೇಟಾಗಿ ಒಂದು ಬೌಲಿಗೆ ತೆಗೆದಿಡಬೇಕು. ಅದನ್ನು ನೆಕ್ಸ್ಟ್ ಕೈಮಾಗೆ ಆ್ಯಡ್ ಮಾಡಬೇಕಾಗುತ್ತದೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಮಸಾಲೆನ ಸಪ್ರೇಟಾಗಿ ತೆಗೆದಿಡ್ತಾ ಇದ್ದೀನಿ. ಇವಾಗ ಇನ್ನೊಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಪುಟಾಣಿನ ಹಾಕಿ ಅದನ್ನು ನೈಸಾಗಿ ಪುಡಿ ಮಾಡ್ಕೊಳ್ಬೇಕಾಗುತ್ತದೆ. ಇದನ್ನು ಕೈಮಾ ಉಂಡೆ ಮಾಡಬೇಕಿದ್ರೆ, ಕೈಮಾ ಉಂಡೆ ಗಟ್ಟಿಯಾಗಿ ಬರಬೇಕು ಅಂದರೆ ಈ ಪುಟಾಣಿ ಪುಡಿನ ಸೇರಿಸಬೇಕಾಗುತ್ತದೆ. ಇವಾಗ ಮಸಾಲೆ ರುಬ್ಬಿದಂಥ ಮಿಕ್ಸಿ ಜಾರಿಗೆ ನಾನು ಕಾಲು ಕೆ ಜಿ ಆಗುವಷ್ಟು ಮಟನ್ ಕೈಮಾನ ಆ್ಯಡ್ ಮಾಡಿ, ಅದಕ್ಕೆ ನಾವು ಸಪ್ರೇಟಾಗಿ ತೆಗೆದಿಟ್ಟಿದ್ವಲ್ಲ ಸ್ವಲ್ಪ ಮಸಾಲೆನ, ಅದನ್ನು ಸೇರಿಸ್ತಾ ಇದ್ದೀನಿ. ಇದನ್ನಿವಾಗ ಮಿಕ್ಸಿ ಜಾರ ಮಿಕ್ಸಿ ಜಾರಿಗೆ ಹಾಕಿದಂತಹ ಕೈಮಾನ ಮಿಕ್ಸಿಯಲ್ಲಿ ಪಲ್ಸ್ ಬಟನ್ ಇರುತ್ತದಲ್ಲ, ಅದನ್ನು ಒಂದು ಮೂರು ಬಾರಿ ಒತ್ತಿದರೆ ಸಾಕು. ನೈಸಾಗಿ ರುಬ್ಬಬೇಕಂತೇನಿಲ್ಲ, ಇದು ಪಲ್ಸ್ ಬಟನ್ನ ಎರಡರಿಂದ ಮೂರು ಬಾರಿ ಒತ್ತಿದರೆ ಸಾಕು. ಇವಾಗ ರುಬ್ಬಿದಂತಹ ಕೈಮಾನ ಒಂದು ಪ್ಲೇಟಿಗೆ ಹಾಕಿ ಅದಕ್ಕೆ ಪುಟಾಣಿ ಪುಡಿನ ಸ್ವಲ್ಪ ಸೇರಿಸಬೇಕು. ಮತ್ತು ಇದನ್ನು ಮಿಕ್ಸ್ ಮಾಡ್ತಾ ಮಾಡ್ತಾ ಉಂಡೆ ಕಟ್ಟೋ ಹದಕ್ಕೆ ಬರುವಷ್ಟು ಮಿಕ್ಸ್ ಮಾಡಬೇಕು. ಇನ್ ಕೇಸ್ ಈ ಕೈಮಾ ಇನ್ನೂ ತೆಳ್ಳಗೆ ಇದೆ ಅಂತ ಅನಿಸಿದರೆ, ಉಂಡೆ ಕಟ್ಟಕ್ಕೆ ಸರಿಯಾಗಿ ಬರಲ್ಲ ಅನಿಸಿದರೆ, ಆವಾಗ ಇನ್ನೊಂದು ಸ್ವಲ್ಪ ಪುಟಾಣಿ ಪುಡಿನ ಸೇರಿಸಬೇಕಾಗುತ್ತದೆ. ಕೈಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಸವರ್ಕೊಂಡು ನೋಡಿ ಈ ಥರ ಉಂಡೆಗಳಾಗಿ ಮಾಡಿಡಿ. ಈ ಮಟನ್ ಕೈಮಾದು ಎಲ್ಲ ಉಂಡೆಗಳಾಗಿ ಮಾಡಿಟ್ಟು ಇವಾಗ ಒಂದು ಬಾಣಲೆಗೆ ನಾನು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕಿದ್ದೇನೆ. ಈ ಎಣ್ಣೆ ಕಾದ ಮೇಲೆ ಇದಕ್ಕೆ ಒಂದು ದೊಡ್ಡ ಸಣ್ಣದಾಗಿ ಹೆಚ್ಚಿದಂತಹ ಈರುಳ್ಳಿಯನ್ನು ಸೇರಿಸಿ, ಈರುಳ್ಳಿ ಕಲರ್ ಚೇಂಜ್ ಆಗಬೇಕು ಅಲ್ಲಿವರೆಗೂ ಇದನ್ನು ಫ್ರೈ ಮಾಡಬೇಕು. ಹಾಗೂ ಒಂದು ಹೆಚ್ಚಿದಂತಹ ಟೊಮೆಟೊನ ಸೇರಿಸಿ ಟೊಮೆಟೊ ಸಾಫ್ಟ್ ಆಗುವವರೆಗೂ ಫ್ರೈ ಆಗಬೇಕು. ಇವಾಗ ನಾವು ರುಬ್ಬಿಟ್ಟಂತಹ ಮಸಾಲೆನ ಆ್ಯಡ್ ಮಾಡೋಣ.
ಹಾಗೂ ಇದಕ್ಕೆ ಬೇಕಾಗುವಷ್ಟು ನೀರನ್ನು ಸೇರಿಸಿ. ನಾವು ಈ ಮಸಾಲೆ ರುಬ್ಬಬೇಕಿದ್ರೆ ಪುಟಾಣಿಯನ್ನು ಹಾಕಿದ್ರೆ ಹಾಕಿದ್ರಿಂದ ಮಸಾಲೆ ಸ್ವಲ್ಪ ನೀರು ಜಾಸ್ತಿ ಹಾಕಿದ್ರೂ ತಿಕ್ನೆಸ್ ಆಗುತ್ತದೆ ಗ್ರೇವಿ. ಇವಾಗ ಸಾರು ಚೆನ್ನಾಗಿ ಕುದಿ ಬಂದಮೇಲೆ ನಾವು ರೆಡಿ ಮಾಡಿಟ್ಟಂತಹ ಮಟನ್ ಕೈಮಾ ಉಂಡೆನ ಒಂದೊಂದಾಗಿ ಸಾರಿಗೆ ಹಾಕಬೇಕು. ಮತ್ತು ಪ್ಲೇಟನ್ನು ಮುಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸಿದರೆ ಸಾಕು. ಈ ಸಾರು ಕುದಿ ಬರ್ತಾ ಇದ್ದಂಗೆ ಈ ಮಟನ್ ಕೈಮಾ ಉಂಡೆ ಮೇಲೆ ಬರೋಕ್ಕೆ ಸ್ಟಾರ್ಟ್ ಆಗ್ತವೆ. ಆವಾಗ ಪರ್ಫೆಕ್ಟಾಗಿ ಬಂದಿದ್ದಾವೆ ಅಂತ ಅರ್ಥ ಇದು. ಇವಾಗ ನಾ ಇದನ್ನು ರೊಟ್ಟಿ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ಈ ಸಾರಿಗೆ ಮತ್ತೆ ಉಪ್ಪು ಸೇರಿಸ್ಬೇಕಂತಿಲ್ಲ, ಯಾಕೆಂದರೆ ನಾವು ಮಿಕ್ಸಿಗೆ ಮಸಾಲೆನ ರುಬ್ಕೊಳ್ಬೇಕಿದ್ರೇ ಉಪ್ಪನ್ನು ಹಾಕಿದ್ರಿಂದ ನೋಡಿ ಮತ್ತೇನಾದರೂ ಇನ್ ಕೇಸ್ ಉಪ್ಪು ಬೇಕು ಅಂದರೆ ಉಪ್ಪು ಸೇರಿಸ್ಕೊಳ್ಬೋದು. ಇಷ್ಟವಾದರೆ ಫ್ರೆಂಡ್ಸ್ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನು ನನ್ನ ಚಾನೆಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಇನ್ನೊಂದು ಹೊಸದಾದ ವಿಡಿಯೋ ಸಿಗುತ್ತೇನೆ. ಅಲ್ಲಿವರೆಗೂ bye bye, take care, thank you friends. ಇದು ರೊಟ್ಟಿ, ಚಪಾತಿ, ಇಡ್ಲಿ, ದೋಸೆ, ಅನ್ನ ಜೊತೆ, ರಾಗಿ ಮುದ್ದೆ ಜೊತೆಗೂ ಸೂಪರಾದ ಕಾಂಬಿನೇಷನ್.